Mysuru ಅಂದರೆ ತಟ್ಟನೆ ನೆನಪಾಗುವಂಥದ್ದು ವಿಶ್ವವಿಖ್ಯಾತ Mysuru ಅರಮನೆ. ಇವತ್ತು Mysuru ಅರಮನೆಯಲ್ಲಿ ಭಿನ್ನ ವಿಭಿನ್ನವಾಗಿ ಹೊಸ ವರ್ಷವನ್ನ ಸ್ವಾಗತಿಸಲಾಗ್ತಾ ಇದೆ. Mysuru ಅರಮನೆಯ ಆಗಸದಲ್ಲಿ ಇವತ್ತು ಬೆಳಕಿನ ಚಿತ್ತಾರ ಮೂಡಲಿದೆ. ಹೌದು, ಪಟಾಕಿಯನ್ನ ಸಿಡಿಸಿ ಇವತ್ತು Mysuru ಅರಮನೆಯಲ್ಲಿ ಹೊಸ ವರ್ಷವನ್ನ ಸ್ವಾಗತಿಸಲಾಗ್ತಾ ಇದೆ. ಪ್ರತಿ ವರ್ಷವೂ ಸಹ ಮೈಸೂರಿನ ಹೆಬ್ಬಾಳು ಕೈಗಾರಿಕಾ ಪ್ರದೇಶದಲ್ಲಿರುವಂತಹ ಸಂತೋಷ್ ಪಟಾಕಿ ಸ್ಟಾಲ್ನಿಂದ ಪಟಾಕಿಯನ್ನ ಖರೀದಿಸಲಾಗ್ತಾ ಇದೆ. ನಾನೀಗ ಅದೇ ಸಂತೋಷ್ ಸ್ಟಾಲ್ನಲ್ಲಿದ್ದೇನೆ. ನೀವು ನೋಡ್ತಾ ಇರ್ಬೋದು ಇಲ್ಲಿರುವಂತಹ ಪಟಾಕಿಗಳನ್ನ ಭಿನ್ನ ವಿಭಿನ್ನವಾದಂತಹ ಆಗಸಕ್ಕೆ ಚಿಮ್ಮಿ ಅಲ್ಲಿ ಬೆಳಕಿನ ಚಿತ್ತಾರವನ್ನ ಮೂಡಿಸುವಂತಹ ಪಟಾಕಿಗಳನ್ನ ಈಗಾಗಲೇ ಇಲ್ಲಿ ಸಾಲು ಸಾಲಾಗಿ ಜೋಡಿಸಿಡಲಾಗಿದೆ. ಇದು ಕೇವಲ ಸ್ಯಾಂಪಲ್ ಮಾತ್ರ. ಇಂತಹ ನೂರಾರು ವೆರೈಟಿಯ ಪಟಾಕಿಗಳು ಇವತ್ತು ಅರಮನೆಯ ಅಂಗಳದಲ್ಲಿ ಬೆಳಕಿನ ಚಿತ್ತಾರವನ್ನ ಮೂಡಿಸ್ತಾ ಇದ್ದಾವೆ. ಯಾಕಂದ್ರೆ Mysuru ಅರಮನೆ ಅಂತ ಹೇಳಿದ್ರೆ ಇಡೀ ವಿಶ್ವವೇ ತಿರುಗಿ ನೋಡುವಂತಹ ಸ್ಥಳ. ಈಗಾಗಲೇ ಕಳೆದ ಹಲವು ದಿನಗಳಿಂದ ಮಾಗಿ ಉತ್ಸವ ಏನು ನಡೀತಾ ಇದೆ, ಅಲ್ಲಿ ಹೂವುಗಳ ಪ್ರದರ್ಶನವನ್ನ ಎಲ್ಲರೂ ಸಹ ಕಣ್ತುಂಬಿಕೊಳ್ತಾ ಇದ್ದಾರೆ. ಅದಕ್ಕೆ ಮೆರುಗು ನೀಡುವಂತಹ ಈ ಒಂದು ಪಟಾಕಿಗಳ ಇವತ್ತು ಪ್ರದರ್ಶನ ಏನಿದೆ, ಸೊ ಎಲ್ಲರೂ ಸಹ ಕಾತುರದಿಂದ ಕಾಯ್ತಾ ಇದ್ದಾರೆ. ಹೊಸ ವರ್ಷವನ್ನ ಭರ್ಜರಿಯಾಗಿ ಸ್ವಾಗತಿಸಬೇಕು ಅಂತೇಳಿ ಎಲ್ಲ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗಿದೆ. ಪ್ರಮುಖವಾಗಿ ಪರಿಸರ ಸ್ನೇಹಿಯಾದಂತಹ ಆ ಒಂದು ಏನು ಹಸಿರು ಪಟಾಕಿ ಇದೆ, ಆ ಹಸಿರು ಪಟಾಕಿಯನ್ನೇ ಅರಮನೆಯ ಅಂಗಳದಲ್ಲಿ ಸಿಡಿಸುವಂತಹ ಒಂದು ವ್ಯವಸ್ಥೆಯನ್ನು ಸಹ ಮಾಡಲಾಗಿದೆ. ಯಾಕಂದರೆ ಪರಿಸರಕ್ಕೆ ಪೂರಕವಾದಂತಹ ಪಟಾಕಿಗಳನ್ನು ಸಿಡಿಸಬೇಕು, ಯಾವುದೇ ರೀತಿ ಪರಿಸರಕ್ಕೆ ಹಾನಿ ಆಗಬಾರ್ದು ಅನ್ನೋ ಕಾರಣಕ್ಕಾಗಿ ಪರಿಸರಕ್ಕೆ ಒಂದು ಹಾನಿ ಮಾಡದಂತಹ ಹಸಿರು ಪಟಾಕಿಯನ್ನು ಸಿಡಿಸುವಂಥ ಕೆಲಸ ಆಗ್ತದೆ. ಹೀಗಾಗಿ ನೀವು ಇಲ್ಲಿ ನೋಡ್ತಾ ಇರುವಂಥದ್ದು ಕೇವಲ ಸ್ಯಾಂಪಲ್ ಮಾತ್ರ. ಇಂತಹ ನೂರಾರು ವೆರೈಟಿಯ ಪಟಾಕಿಗಳು ಈಗಾಗಲೇ ಸಜ್ಜಾಗಿದ್ದಾವೆ. ಅಂದರೆ ಅರಮನೆ ಅಂಗಳದಲ್ಲಿ ಪಟಾಕಿಯ ಒಂದು ಸಿಡಿತ ಜೊತೆಗೆ ಬೆಳಕಿನ ಚಿತ್ತಾರ ಸಹ ಮೂಡಲಿದೆ. ಈ ಬಗ್ಗೆ ಮಾತಾಡಲಿಕ್ಕೆ ಸಂತೋಷ್ ಪಟಾಕಿ ಸ್ಟಾಲ್ನ ಅರುಣ್ ಅವರು ನಮ್ಮೊಂದಿಗಿದ್ದಾರೆ. ಅರುಣ್, ಪ್ರತಿ ವರ್ಷ ಸಹ Mysuru ಅರಮನೆಯಲ್ಲಿ ಪಟಾಕಿಯನ್ನು ಸಿಡಿಸುವಂಥದ್ದು, ತಮ್ಮಿಂದನೇ ಖರೀದಿ ಮಾಡುವಂಥದ್ದು, ಅದು ಹಸಿರು ಪಟಾಕಿಯನ್ನು ಹೇಗನ್ಸುತ್ತೆ?
ಖಂಡಿತ Mysuru ಅಂದರೆ, Mysuru ಅರಮನೆ ಅಂದರೆ ತುಂಬ ಹೆಮ್ಮೆ ನಮಗೆ. ಅಲ್ಲಿ ಪಟಾಕಿ ಹೊಡೆಯೋದು ಅಂದರೆ ತುಂಬ ಇಷ್ಟಪಟ್ಟು ನಾವು ಹೊಡಿತೀವಿ. ತುಂಬ ವೆರೈಟಿ ಪಟಾಕಿಗಳು, ಹಸಿರು ಪಟಾಕಿನೇ ಹೊಡಿತೀವಿ. ಯಾವುದೇ ಥರದ ಹಾನಿಕರವಾದ ಪಟಾಕಿ ಯಾವುದೂ ಅಲ್ಲಿ ಸಿಡಿಸಲ್ಲ. ಇನ್ನೊಂದು ಹೇಳಬೇಕು ಅಂದರೆ, ಎಲ್ಲೋ ಹೋಗಿ ಎಲ್ಲೋ ಟೈಮ್ ಪಾಸ್ ಮಾಡೋಕ್ಕಿಂತ ಅರಮನೆ ಮುಂದೆ ಬಂದು ಆ ಹೊಸ ವರ್ಷನ ಅರ್ಧ ಗಂಟೆ ಕಣ್ಣು ತುಂಬಿಕೊಳ್ಳೋದು ತುಂಬ ಒಳ್ಳೆಯದು, ಚೆನ್ನಾಗಿರುತ್ತೆ.
ಸರ್, ಈಗ ಈ ಪಟಾಕಿಗಳೆಲ್ಲ ಸಿಡಿಸ್ತಾ ಇದ್ದಾರೆ, ಏನೆಲ್ಲ ವಿಶೇಷತೆ ಇದೆ ಅದನ್ನ ಒಂದ್ಸಲ ಎಕ್ಸ್ಪ್ಲೇನ್ ಮಾಡ್ಬೋದಾ?
ಖಂಡಿತ ಸರ್. ಸರ್, ಇವೆಲ್ಲ ಬಂದು ಸಿಂಗಲ್ ಟ್ಯೂಬ್ಗಳು. ಇವೆಲ್ಲ 5 ಇಂಚ್ 6 ಇಂಚು ಟ್ಯೂಬ್ಗಳು ಬರುತ್ತೆ. ಮುಗಿಲೆ ಥರ ಕಾರತ್ತೆ ಇದು. ನಿಮಗೆ ಒಂದು 500ರಿಂದ 300 ಅಡಿ ಹೈಟ್ ಹೋಗಿ ಇದು ಬಂದು ಬ್ಲೂ ರೈನ್ ಅಂತ, Purple rain ಅಂತ ಬರುತ್ತೆ.
Purple rain, purple.
ಇದು ಬಂದು ನಿಮಗೆ ಬಾಲ್ಸ್ ಟೈಪ್ ಬರುತ್ತೆ. ಅದು ಬಿಟ್ಟರೆ ಮಿಕ್ಸಿಂಗ್ ಕಲರ್ ಬರುತ್ತೆ, ಪಿಂಕ್ ಕಲರ್ಸ್ ಇರುತ್ತೆ, ರೆಡ್ ಕಲರ್ ಇರುತ್ತೆ. ಈ ರೀತಿದು ಮಿನಿಮಮ್ ಇಲ್ಲ ಅಂತ ಒಂದು 50ರಿಂದ 60 ಕಲರ್ಸ್ ಟ್ಯೂಬ್ಗಳು ಮಿಕ್ಸಿಂಗ್ ಮಾಡಿ ಇರುತ್ತೆ. ಒಂದೊಂದು ಒಂದೊಂದು ಕಲರ್ ಬರುತ್ತೆ. ಮತ್ತು ಕಂಟಿನ್ಯೂ ಶಾರ್ಟ್ಸ್ಗಳು ಬರುತ್ತೆ. ಅವೆಲ್ಲ ಟ್ಯೂಬ್ ಶಾರ್ಟ್ಸ್ಗಳಿದು. ಇವೆಲ್ಲ ಗ್ರೀನ್ ಕ್ರ್ಯಾಕರ್ಸ್ ಇರುತ್ತೆ, ಬೇರೆ ಯಾವುದು ಉಪಯೋಗಿಸಲ್ಲ. ಶಬ್ದರಹಿತವಾದ ಬ್ಯೂಟಿಫುಲ್ ಕಲರ್ ಇರೋಂಥ ಟ್ಯೂಬ್ಗಳನ್ನ ನಾವು ಅಲ್ಲಿ ಅರಮನೆ ಮುಂದೆ ಹಚ್ಚಿ ಸೆಲೆಬ್ರೇಟ್ ಮಾಡ್ತೀವಿ.
ಸೊ ಇದು ಅವ್ರು ಹೇಳಿದಂಥದ್ದು. ಮತ್ತೊಮ್ಮೆ ಒಂದು ಸಲ ನೋಡೋದಾದರೆ ನೋಡ್ತಾ ಇರ್ಬೋದು, ಈಗ ಈ ಪರ್ಪಲ್ ರೈನ್ ಅಂತೇಳಿ ಇದೇನಿದೆ ಇದು ಸಹ ಗಗನಕ್ಕೆ ಚುಮ್ಮುವಂಥದ್ದು. ಮತ್ತು ಆ ಪರ್ಪಲ್ ಕಲರ್ನಲ್ಲಿ ಮಳೆ ಯಾವ ರೀತಿ ಬರ್ತದೆ ಅದೇ ರೀತಿಯಾದಂತಹ ಬೆಳಕಿನ ಚಿತ್ತಾರ ಅಲ್ಲಿ ಮೂಡ್ತದೆ. ಅದ್ರ ಜೊತೆಗೆ ಪಕ್ಕದಲ್ಲೇ ಇರುವಂಥದ್ದು ಒನ್ ಅಂಡ್ ಓನ್ಲಿ ಅನ್ನೋ ಹೆಸರಿನ ಒಂದು ಶಾರ್ಟ್ಸು, ಮತ್ತು ಪಿಂಕ್ ಔಟ್ ಅಂತೇಳಿ ಅಂದರೆ ಆ ಗುಲಾಬಿ ಬಣ್ಣದ ಬೆಳಕಿನ ಚಿತ್ತಾರವನ್ನು ಮೂಡಿಸುವಂಥದ್ದು ಅದಾಗಿದೆ. ಮತ್ತು ರೆಡ್ ಲೀಫ್ ಅಂತೇಳಿ ಸಾಮಾನ್ಯವಾಗಿ ಆ ಎಲೆಗಳ ಆಕಾರದಲ್ಲೇ ಆ ಬೆಳಕಿನ ಚಿತ್ತಾರ ಅಲ್ಲಿ ಮೂಡ್ತದೆ, ಕೆಂಪು ಕಲರಲ್ಲಿ ಬರುವಂಥದ್ದು. ಸೊ ಅದು ಒಂದು ಶಾರ್ಟ್ಸ್ ಈಗಾಗಲೇ ರೆಡಿಯಾಗಿದೆ. ಮತ್ತು ಗೋಲ್ಡನ್ ಸ್ಕೈ ಅಂತೇಳಿ ಒಂದು ಆಕಾಶದಲ್ಲಿ ಆ ಒಂದು ರೀತಿಯಾದಂಥ ಗೋಲ್ಡನ್ ಕಲರನ್ನು ಬಿಂಬಿಸುವಂಥದ್ದು. ಸೊ ಹೀಗೆ ವೆರೈಟಿ ವೆರೈಟಿ ಆಫ್ ಒಂದು ಪಟಾಕಿಗಳು ಇಲ್ಲಿ ಸಿದ್ಧವಾಗಿವೆ. ಯಾಕಂದರೆ Mysuru ಅರಮನೆಯ ಒಂದು ಬ್ಯಾಕ್ಗ್ರೌಂಡ್ನಲ್ಲಿ ಈ ರೀತಿಯಾದಂತಹ ಬೆಳಕಿನ ಚಿತ್ತಾರವನ್ನು ಕಣ್ತುಂಬಿಕೊಳ್ಳೋದಕ್ಕೆ ಸಾಕಷ್ಟು ಜನರು ಕಾತುರದಿಂದ ಕಾಯ್ತಾ ಇದ್ದಾರೆ. ಪ್ರತಿ ವರ್ಷವೂ ಸಹ ಈ ಒಂದು ಮೆರುಗು ತರುವಂತಹ ಪಟಾಕಿಗಳು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅಲ್ಲಿ ಅರಮನೆಯ ಅಂಗಳವನ್ನು ತಲುಪ್ತವೆ. ಅಲ್ಲಿ ಅರಮನೆಯ ಅಂಗಳದಲ್ಲಿ ಅರಮನೆಯ ಮುಂಭಾಗದಲ್ಲಿರುವಂತಹ ಆವರಣದಲ್ಲಿ ಈ ಒಂದು ಪಟಾಕಿಯನ್ನು ಅಂದರೆ ಗಗನಕ್ಕೆ ಚಿಮ್ಮುವಂತಹ ಶಾರ್ಟ್ಸ್ಗಳನ್ನು ಸಿಡಿಸಲಾಗ್ತದೆ. ಹೊಸ ವರ್ಷವನ್ನು ಈ ಮೂಲಕವಾಗಿ ಬರಮಾಡಿಕೊಳ್ಳಲಾಗ್ತದೆ. ಕ್ಯಾಮರಾ ಪರ್ಸನ್ ರಘು ಜೊತೆ ರಾಮ್, TV9.